ಆತ್ಮೀಯರೇ, ನಮಸ್ಕಾರ. ಗದುಗಿನ ಸಮರಸ ಬಳಗ ಹಾಗೂ ಕಾರಟಗಿಯ ಸಾಂಗತ್ಯ ಪ್ರಕಾಶನದ ಸಹಯೋಗದಲ್ಲಿ ಬರುವ 2ನೇ ಜೂನ್ ರವಿವಾರ ಸಾಯಂಕಾಲ 6 ಗಂಟೆಗೆ ಗದುಗಿನ ರಿಂಗ್ ರೋಡ್ ಹತ್ತಿರ ಇರುವ ಅಂಬೇಡ್ಕರ್ ಸಭಾಭವನದಲ್ಲಿ ಸಮಕಾಲೀನರೊಂದಿಗೆ ಸಮಾಗಮ ಎನ್ನುವ ವಿಶೇಷ ಚಿಂತನಾಪರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಕಳೆದ 3.5 ದಶಕಗಳಿಂದ ನನ್ನ ವೃತ್ತಿ ಮತ್ತು ಪ್ರವೃತ್ತಿಯಲ್ಲಿ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೆರವಾದವರನ್ನು ಗುರುತಿಸಿ ಗೌರವಿಸುವ ಇರಾದೆ ನನ್ನದಾಗಿದೆ. ನಾವು ಜೀವನದಲ್ಲಿ ವೃತ್ತಿ ಬದುಕನ್ನ ಮಾಡ್ತೇವೆ, ಅದಕ್ಕೆ ತಕ್ಕುದಾದ ವೇತನವನ್ನು ಕೂಡ ತಗೊಂಡಿರ್ತೇವೆ. ಹೀಗಾಗಿ ನಿವೃತ್ತಿಯನ್ನ ವೈಭವೀಕರಿಸೋದಾಗಲಿ ಅದರ ಸರಳತೆಯನ್ನ ಮೀರೋದಕ್ಕಿಂತಲೂ ಮುಖ್ಯ ಈ ಸಂದರ್ಭದಲ್ಲಿ ನಮಗೆ ಜೊತೆಯಾಗಿ ಹೆಜ್ಜೆ ಹಾಕಿದವರನ್ನ ಗುರುತಿಸಿ ಗೌರವಿಸುವ ಕೆಲಸ ಮುಖ್ಯ ಅಂತ ನಾನು ಭಾವಿಸಿ, ಆವತ್ತು ಸಾಯಂಕಾಲ ಗದುಗಿನ ಜಗದ್ಗುರು ತೋಂಟದಾರ್ಯ ಮಠದ ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಹಾಗೂ ಬಸವತತ್ವ ಪ್ರಸಾರದ ಮೂಲಕ ನಾಡಿನಲ್ಲಿ ಹೆಸರು ಮಾಡಿರುವ ಇಲ್ಕಲಿನ ವಿಜಯ ಮಹಾಂತೇಶ್ವರ ಮಠದ ಪರಮಪೂಜ್ಯ ಗುರುಮಹಾಂತ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಮ್ಮ ಸಂಸ್ಥೆಯ ಕನಕದಾಸ ಶಿಕ್ಷಣ ಸಮಿತಿಯ ಅಧ್ಯಕ್ಷರಾಗಿ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಒಂದು ಹೊಸ ರೂಪ ತರುವ ಪ್ರಯತ್ನ ಮಾಡಿದ ಹಿರಿಯ ತ್ಯಾಗಜೀವಿ ಡಾಕ್ಟರ್ BF ದಂಡಿನ್ ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಕಾರ್ಯಕ್ರಮವನ್ನ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ಅನೇಕ ಶೈಕ್ಷಣಿಕ ಕನಸುಗಳನ್ನು ಕಂಡ ಹಿರಿಯ ಜೀವ ಮಾಜಿ ಸಂಸದರಾದ ಡಾಕ್ಟರ್ ಬಸವರಾಜ್ ಪಾಟೀಲ್ ಸೇಡಂ ಅವರು ಉದ್ಘಾಟಿಸಲಿದ್ದಾರೆ. ಇವತ್ತಿನ ವಿಶೇಷ ಏನು ಅಂತಂದ್ರೆ, 3 ಜನ ಇವತ್ತು ಪ್ರಸ್ತುತ ಸಂದರ್ಭದ ಬಿಕ್ಕಟ್ಟಿನಲ್ಲಿ ಮಾಧ್ಯಮ, ಅಕ್ಷರ ಸಂಸ್ಕೃತಿ ಹಾಗೆ ಸಮಕಾಲೀನ ಇಸಂಗಳ ಕುರಿತು ಶ್ರೀ ದಿನೇಶ್ ಅಮೀನ್ ಮಟ್ಟು, ಡಾಕ್ಟರ್ ಶ್ಯಾಮ್ ಸುಂದರ್ ಬಿದರ್ಕುಂದಿ, ಕಾಳೇಗೌಡ ನಾಗವಾರ ಅವರು ಚಿಂತನಾಪರ ಮಾತುಗಳನ್ನಾಡಲಿದ್ದಾರೆ. ಅತಿಥಿಗಳಾಗಿ ನಿವೃತ್ತ ನ್ಯಾಯಮೂರ್ತಿಗಳಾದ ಜಸ್ಟಿಸ್ ಅರಣಿ ನಾಗರಾಜ್ ಅವರು, KLE ಸಂಸ್ಥೆಯ ನಿರ್ದೇಶಕರು ಉದ್ಯಮಿಗಳಾದ ಶಂಕರಣ್ಣ ಮುನವಳ್ಳಿ ಅವರು, ಈ ಭಾಗದ ಜನಪ್ರಿಯ ಶಾಸಕರಾಗಿದ್ದ ಶ್ರೀ DR Patil ಅವರು, ವಿಧಾನ ಪರಿಷತ್ತನ್ನ ನಮ್ಮನ್ನ ಪ್ರತಿನಿಧಿಸುವ SV Sankanur ಅವರು, ನನ್ನ ವೈಯಕ್ತಿಕ ಬದುಕಿನ ಮೆಂಟರ್ ಆಗಿ ಅನೇಕ ಸಲಹೆ ಸೂಚನೆಗಳನ್ನು ನೀಡ್ತಾ ಬಂದಿರುವ ಡಾಕ್ಟರ್ RM Ranganath ಅವರು, ಕಳೆದ 5 ವರ್ಷಗಳಿಂದ ನಿರಂತರ ಬರಹದ ಮೂಲಕ, ಮಾತುಗಳ ಮೂಲಕ ನಮ್ಮನ್ನ ಒಂದು ರೀತಿಯ ವಿನೂತನ ಚಿಂತನೆಗೆ ಹಚ್ಚಿರುವ ಸಾಂಸ್ಕೃತಿಕ ಜಂಗಮ ಶ್ರೀ HK Vivekananda ಅವರು, ನನ್ನ ಕಾಲೇಜು ಗೆಳೆಯರಾದ ಹಿರಿಯರಾದ ಪೂಜ್ಯ ಶ್ರೀ ಅಜೇಂದ್ರ ಸ್ವಾಮಿ ಅವರು, ಬುಕ್ಬ್ರಹ್ಮದ ಮೂಲಕ ಸಾಹಿತ್ಯ ಕ್ಷೇತ್ರಕ್ಕೆ ಹೊಸ ಪರಂಪರೆಯನ್ನು ಹುಟ್ಟುಹಾಕಿರುವ ದೇವು ಪತ್ತಾರ್ ಅವರು, ಹಿರಿಯ ಜಾನಪದ ಕಲಾವಿದರು ಸಾಹಿತಿಗಳಾದ ಪ್ರೊಫೆಸರ್ BR police Patil ಅವರು, ದೂರದರ್ಶನದ ನಿರ್ದೇಶಕರಾಗಿದ್ದ ನಿರ್ಮಲಾ ಎಲೆಗಾರ್ ಅವರು ಅವತ್ತು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ನಮ್ಮೊಂದಿಗಿದ್ದು ವಿಶಿಷ್ಟ ಪಾತ್ರಗಳನ್ನು ಕೊಡಲಿದ್ದಾರೆ. ಜೊತೆಗೆ ನನ್ನ ಒಂದೆರಡು ಕೃತಿಗಳು ಕೂಡ ಈ ಸಂದರ್ಭದಲ್ಲಿ ಬಿಡುಗಡೆ ಆಗ್ತಾ ಇರೋದು ಅಭಿಮಾನದ ಸಂಗತಿ. ಅನೇಕ ನನ್ನ ವೆಲ್ ವಿಶರ್ಸ್ ಅವತ್ತು ಉಪಸ್ಥಿತರಿರ್ತಾರೆ. ನಮ್ಮ ಬಂಧುಗಳಾದ ಮಲ್ಲಿಕಾರ್ಜುನ್ ದೋತ್ರಬಂಡಿಯವರು, ಕೊಪ್ಪಳದ ಸಾಹಿತಿಗಳಾದ ಅಲ್ಲಮಪ್ರಭು ಬೆಟ್ಟದೂರವರು, ಹಿರಿಯ ಸಾಹಿತಿಗಳಾದ ಪ್ರೊಫೆಸರ್ ಚಂದ್ರಶೇಖರ್ ವಸ್ತ್ರದವರು, ಸಾಂಸ್ಕೃತಿಕ ಚಿಂತಕರು ನಮ್ಮ ಮಧ್ಯದ ಎನ್ಸೈಕ್ಲೋಪೀಡಿಯಾ ಆಗಿರುವ ರವೀಂದ್ರನಾಥ ದೊಡ್ಡಮೇಟಿಯವರು, ದಲಿತ ಸಾಹಿತ್ಯ ಪರಿಷತ್ತಿನ ಮೂಲಕ ಹೊಸ ಸಂಚಲನ ಮೂಡಿಸಿದ ಡಾಕ್ಟರ್ ಅರ್ಜುನ್ ಗೊಳಸಂಗಿಯವರು, ಬೀದರ್ ಭಾಗದಲ್ಲಿ ಆರ್ಥಿಕ ತಜ್ಞರೆಂದು ಖ್ಯಾತರಾಗಿರುವ ಪ್ರಕಾಶ್ ಗಂದಿಗುಡಿಯವರು, ನಮ್ಮ ತಂದೆಯ ಸಮಕಾಲೀನರು ಹಿರಿಯರಾದ ಡಾಕ್ಟರ್ MI Mudgal ಅವರು, ವಿಶ್ವಕರ್ಮ ಸಮಾಜದ ಸಂಘಟನೆಯ ಮೂಲಕ ಹೊಸ ಕ್ರಾಂತಿಗೆ ನಾಂದಿಯಾಗಿರುವ ಸ್ನೇಹಿತ ರಾಜಗೋಪಾಲ್ ಕಡ್ಲಿಕೊಪ್ಪ ಅವರು, ಕಿರಿಯ ವಯಸ್ಸಿನಲ್ಲಿ ದೊಡ್ಡದಾದ ಸಾಧನೆ ಮಾಡೋದರ ಮೂಲಕ ಇಂಗ್ಲೆಂಡಿನಲ್ಲಿ ಹೆಸರು ಗಳಿಸಿದ ಸಹೋದರ ಡಾಕ್ಟರ್ ನಾಗರಾಜ್ ಮಾಲಿಪಾಟೀಲ್ ಅವರು, 600 ಕೋಟಿ ವೆಚ್ಚದ ಅನುಭವ ಮಂಟಪದ ನೂತನ ವಿನ್ಯಾಸವನ್ನು ಮಾಡಿದ ಶರಣತತ್ವವನ್ನು ಅರ್ಥವಾಗಿ ಗ್ರಹಿಸಿಕೊಂಡ, ಆಳವಾಗಿ ಗ್ರಹಿಸಿಕೊಂಡ ಡಾಕ್ಟರ್ ಬಾಬಾ ಸಾಹೇಬ್ ಗಡ್ಡೆಯವರು, ಮುದ್ರಣ ಕ್ಷೇತ್ರದಲ್ಲಿ ಅವರ ಮಾವಂದಿರ ಕಾಲದಿಂದಲೂ ತ್ವರಿತ ಮುದ್ರಣಾಲಯಕ್ಕೆ ಹೊಸ ಚಾಲನೆಯನ್ನು ನೀಡಿದ ಶ್ರೀ ಅಶೋಕ್ ಕಟವಟೆಯವರು, ಕಾಂಬ್ಳೆ ಪ್ರೆಸ್ ಮೂಲಕ ಸಾಹಿತ್ಯದ ಕೃತಿಗಳನ್ನು ಪ್ರಕಟಿಸುವಲ್ಲಿ ಇತ್ತೀಚೆಗೆ ಹೆಸರು ಮಾಡಿದ MN Kamble ಅವರು ನಮ್ಮ ಜೊತೆಗಿರ್ತಾರೆ. ಹಾಗೆ ಅವತ್ತು ಸಾಯಂಕಾಲ ಸಂಗೀತ ಸುಧೆಯನ್ನ ವೈಜ್ನಾಥ್ ಸಜ್ಜನ್ ಶೆಟ್ಟಿ ಬೀದರ್ನ ನವರಸ ಕಲಾ ತಂಡದವರು ನೀಡಲಿದ್ದಾರೆ. ಹೀಗೆ ಕಾರ್ಯಕ್ರಮ ತುಂಬಾ ಕ್ರೌಡ್ ಮತ್ತು ಹೆಚ್ಚು ಜನರನ್ನ ಹೊಂದಿದೆ ಅಂತ ಅನಿಸಿದ್ರು ಕೂಡ ಇದರ ಮೂಲ ಆಶಯ ಕಾರ್ಯಕ್ರಮದಲ್ಲಿ ಎಲ್ಲರೂ ಪರಸ್ಪರ ಭೇಟಿ ಆಗಬೇಕು, ಇದೊಂದು ವಿನೂತನ ಮಿಲನವಾಗಬೇಕು ಅನ್ನೋದು ನಮ್ಮೆಲ್ಲರ ಸದುದ್ದೇಶವಾಗಿದೆ. ಇಡೀ ಕಾರ್ಯಕ್ರಮದ ಜವಾಬ್ದಾರಿಯನ್ನು ಹಿರಿಯ ಸಾಂಸ್ಕೃತಿಕ ಚಿಂತಕರಾದ ಗದುಗಿನ ಡಾಕ್ಟರ್ GB Patil, ಹಾಗೆ ಉತ್ಸಾಹಿ ಸಂಘಟಕರೆಂದೇ ಖ್ಯಾತರಾದ ಖ್ಯಾತ ವೈದ್ಯ ರೋಣದ ಆಯುರ್ವೇದ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ IB Kotrashetty ಅವರು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಇದೊಂದು ಕ್ಯಾಶುವಲ್ ನಮ್ಮೆಲ್ಲರ ಸಮಾಗಮ. ಇಂದಿನ ಸಾಂಸ್ಕೃತಿಕ ರಾಜಕೀಯ ಬಿಕ್ಕಟ್ಟಿನ ಕುರಿತು ನಾವು ಮಾತನಾಡುವಂತಹ ಸ್ಥಿತಿಯಲ್ಲಿ ಇಲ್ಲ. ಆದರೆ ಮೌನವಾಗಿ ಮಾತನಾಡಿ ತಣ್ಣಗಿನ ಪ್ರತಿಕ್ರಿಯೆಗಿಂತಲೂ ಭಿನ್ನವಾದ ಪ್ರತಿಕ್ರಿಯೆ ನಮ್ಮದಾಗಿರಲಿ ಅನ್ನುವ ಉದ್ದೇಶದಿಂದ ಒಂದಿಷ್ಟು ಚರ್ಚೆ ಮತ್ತು ಸಂವಾದವನ್ನು ಮಾಡೋಣ. ಮಾತಿಗಿಂತಲೂ ಹೆಚ್ಚು ನಮ್ಮ ಮಿಲನ, ಖುಷಿ, ಸಂಭ್ರಮ ಇದಾಗಿರುತ್ತೆ ಅಂತ ಆಶಿಸಿ ಮತ್ತೊಮ್ಮೆ ನಿಮ್ಮನ್ನೆಲ್ಲ ಸ್ವಾಗತಿಸ್ತೇನೆ. ನಮಸ್ಕಾರ.